ಹಾಯ್ ಹಲೋ ಗೆಳೆಯರೇ, welcome to our channel. ಇವತ್ತು ನಾವು ಭಾರತ ಸೇನೆಯ ಪ್ರಮುಖ ತರಬೇತಿ ಸಂಸ್ಥೆಗಳು ಮತ್ತು ಅದರ ಕೇಂದ್ರ ಕಚೇರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಬೆಲ್ ಐಕಾನನ್ನು ಒತ್ತಿ. ಬನ್ನಿ ವಿಡಿಯೋ ಶುರು ಮಾಡೋಣ.
Audio Jungle.
ಮೊದಲನೆಯದಾಗಿ ಭಾರತ ಸೇನೆಯ ಪ್ರಮುಖ ಅಕಾಡೆಮಿ ಅಂದರೆ ಇಂಡಿಯನ್ ನೌಕಾ ಅಕಾಡೆಮಿ. ಇದರ ಕೇಂದ್ರ ಕಚೇರಿಯು ಕೇರಳದ ಐಜಿಮಾಲ್ ನಗರದಲ್ಲಿದೆ. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಇದರ ಕೇಂದ್ರ ಕಚೇರಿಯು ಮಹಾರಾಷ್ಟ್ರದ ಖಡಕ್ವಾಸ್ಲಾ ನಗರದಲ್ಲಿ ನಾವು ಕಾಣಬಹುದು. ಡಿಫೆನ್ಸ್ ಸರ್ವಿಸ್ ಸ್ಟಾಫ್ ಕಾಲೇಜು ಇದರ ಕೇಂದ್ರ ಕಚೇರಿಯು ಮಹಾರಾಷ್ಟ್ರದ ದಿಮ್ಲಾಲಿ ಎಂಬ ನಗರದಲ್ಲಿ ಇದೆ. Indian military academy Indian military ಅಕಾಡೆಮಿಯ ಕೇಂದ್ರ ಕಚೇರಿಯು ಉತ್ತರಾಖಂಡದ ಡೆಹ್ರಾಡೂನ್ ನಗರದಲ್ಲಿ ನಾವು ಕಾಣಬಹುದು. Air force technical college air force technical college ಇದರ ಕೇಂದ್ರ ಕಚೇರಿಯು ಕರ್ನಾಟಕದ ಬೆಂಗಳೂರು ನಗರದಲ್ಲಿದೆ. ಭಾರತೀಯ ಕರಾವಳಿ ಪಡೆ ಅಕಾಡೆಮಿ ಇದರ ಕೇಂದ್ರ ಕಚೇರಿಯು ಕೇರಳದ ಅಜಿಕಾಲ್ ನಗರದಲ್ಲಿ ಇದೆ. Military institute of technology military institute institute of technology ಇದರ ಕೇಂದ್ರ ಕಚೇರಿಯು ಮಹಾರಾಷ್ಟ್ರದ ಪುಣೆ ನಗರದಲ್ಲಿ ಇದೆ. ಇದಿಷ್ಟು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.